ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಪುಣೆಯ ಪ್ರಿಯಾಂಕಾ ಪ್ರಕಾಶ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ನಮ್ಮ ಅಡುಗೆಯವನು ನಮ್ಮ ಹೌಸಿಂಗ್ ಸೊಸೈಟಿಯ ಇನ್ನೊಂದು ಫ್ಲ್ಯಾಟ್ನಲ್ಲಿ ಕೂಡ ಕೆಲಸ ಮಾಡುತ್ತಿದ್ದ. ಆ ಜನರು ಕೋವಿಡ್ ಪಾಸಿಟಿವ್ ಎಂದು ಕಂಡುಹಿಡಿಯಲಾಯಿತು. ಆದರೆ ಅವರುಗಳು ಅಡುಗೆಯವನಿಗೆ ಅದನ್ನು ಬಹಿರಂಗಪಡಿಸಲಿಲ್ಲ. ಅವರ ಮನೆಯಲ್ಲಿ ಕೆಲಸ ಮುಗಿಸಿ ಅವನು ನಮ್ಮ ಮನೆಗೆ ಬಂದ. ಅವನೊಂದಿಗೆ ನಾನು ನೇರ ಸಂಪರ್ಕದಲ್ಲಿದ್ದೆ, ಏಕೆಂದರೆ ಆ ದಿನದ ಅಡುಗೆಯ ಬಗ್ಗೆ ಅವನು ನನ್ನನ್ನು ಕೇಳುತ್ತಿದ್ದ. ನನ್ನ ಮಗಳು ಕೂಡ ಅವನ ಸುತ್ತಮುತ್ತ ಆಡುತ್ತಿದ್ದಳು. ಸಂಜೆ ನಮ್ಮ ಹೌಸಿಂಗ್ ಸೊಸೈಟಿಯ ಮೂಲಕ ಕೋವಿಡ್ ಪಾಸಿಟಿವ್ ಆದ ಜನರ ಫ್ಲ್ಯಾಟ್ನ ವಿವರಗಳನ್ನು ತಿಳಿಸಿದ ಇಮೇಲ್ ನಮಗೆ ದೊರಕಿತು. ಅಡುಗೆಯವನು ಕೂಡ ಅವನ ಪರೀಕ್ಷೆಯನ್ನು ಮಾಡಿಸಿದ ಮತ್ತು ಅವನು ಕೋವಿಡ್ ಪಾಸಿಟಿವ್ ಎಂದು ಗೊತ್ತಾಯಿತು. ನಮ್ಮ ಕುಟುಂಬವನ್ನು ರಕ್ಷಿಸುವಂತೆ ನಾನು Sri Paramjyothi Bhagavati ಭಗವಾನರಿಗೆ ಪ್ರಾರ್ಥಿಸಿದೆ. ಮಕ್ಕಳಿಗೆ ವ್ಯಾಕ್ಸಿನೇಷನ್ ಇಲ್ಲದ ಕಾರಣ ನಾನು ವ್ಯಾಕ್ಸಿನೇಷನ್ ಹಾಕಿಸಿಲ್ಲದ ನನ್ನ ಮಗಳ ಬಗ್ಗೆ ಚಿಂತಿತಳಾಗಿದ್ದೆ. ಮರುದಿನ ಬೆಳಿಗ್ಗೆ ನಾವೆಲ್ಲರೂ ನಮ್ಮ ಪರೀಕ್ಷೆಯನ್ನು ಮಾಡಿಸಿದೆವು. ದೈವಾನುಗ್ರಹದಿಂದ ನಮ್ಮದೆಲ್ಲ ಕೋವಿಡ್ ನೆಗೆಟಿವ್ ಆಗಿತ್ತು. ಇದು ಯಾವುದೇ ಒಂದು ಪವಾಡಕ್ಕಿಂತ ಕಡಿಮೆಯೇನಲ್ಲ. ನಮ್ಮ ದೈವಿಕ ರಕ್ಷಣೆಯನ್ನು ಕೊಟ್ಟ Sri Paramjyothi Bhagavati ಭಗವಾನರಿಗೆ ನಾನು ಕೃತಜ್ಞಳಾಗಿದ್ದೇನೆ.